ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಐದು ಗ್ರಹಗಳು ಒಂದೇ ರಾಶಿಯಲ್ಲಿ ಗೋಚರಿಸುವ ಮೂಲಕ ನಿರ್ಮಾಣ ಮಾಡಿರುವ ಪಂಚಗ್ರಹಿ ರಾಜಯೋಗದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಪಂಚಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳು ಪ್ರತ್ಯೇಕವಾಗಿ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ರಾಶಿ ಚಕ್ರದ ಹನ್ನೆರಡನೇ ರಾಶಿ ಮೇಲಾಗಿ ಗುರು ಗ್ರಹದ ಸ್ವಾಮಿತ್ವದ ರಾಶಿ ಮೀನ ರಾಶಿಯಲ್ಲಿ ಒಟ್ಟು ಐದು ಗ್ರಹಗಳು ಒಟ್ಟಿಗೆ ಗೋಚರಿಸುವ ಮೂಲಕ ಅತ್ಯಂತ ಪ್ರಬಲ ಯೋಗಗಳನ್ನು ನಿರ್ಮಾಣ ಮಾಡಿವೆ. ಇಲ್ಲಿ ವಿಶೇಷವಾಗಿ ಗ್ರಹಗಳ ರಾಜನಾಗಿರುವ ಸೂರ್ಯದೇವನು, ಗ್ರಹಗಳ ರಾಜಕುಮಾರನಾಗಿರುವ ಬುಧದೇವು, ದೈತ್ಯರ ಗುರುವೆಂದು ಕರೆಸಿಕೊಳ್ಳುವ ಶುಕ್ರದೇವನು, ಪಾಪಿ ಗ್ರಹ ಅಥವಾ ಛಾಯಾಗ್ರಹವೆಂದು ಕರೆಯಲಾಗುವ ರಾಹು ಗ್ರಹ ಮತ್ತು ವಿಶೇಷವಾಗಿ ನೆಪ್ಚೂನ್ ಗ್ರಹವೂ ಕೂಡ ಗುರು ಗ್ರಹದ ರಾಶಿ ಮೀನರಾಶಿಯಲ್ಲಿ ಗೋಚರಿಸುತ್ತಲಿವೆ. ಇಲ್ಲಿ ಪ್ರಸ್ತುತ ಈ ಐದು ರಾಶಿಗಳು ಒಟ್ಟಿಗೆ ಗೋಚರಿಸಲಾಗಿ ಪಂಚಗ್ರಹಿ ರಾಜಯೋಗದ ಜೊತೆ ಜೊತೆಗೆ ಸೂರ್ಯ ಬುಧನಿಂದಾಗಿ ಬುಧಾದಿತ್ಯ ರಾಜಯೋಗ, ಹಾಗೆ ಸೂರ್ಯ ಮತ್ತು ಶುಕ್ರದೇವನಿಂದಾಗಿ ಶುಕ್ರಾದಿತ್ಯ ರಾಜಯೋಗ, ಜೊತೆ ಜೊತೆಗೆ ಶುಕ್ರ ಮತ್ತು ಬುಧನಿಂದಾಗಿ ಲಕ್ಷ್ಮೀನಾರಾಯಣ ರಾಜಯೋಗ, ಶುಕ್ರ ಮತ್ತು ರಾಹುವಿನಿಂದಾಗಿ ವಿಪರೀತ ರಾಜಯೋಗ, ಸೂರ್ಯ ಮತ್ತು ರಾಹುವಿನ ನಕಾರಾತ್ಮಕ ಯೋಗದ ನಿರ್ಮಾಣವಾಗಿರಲಿದೆ. ಈ ಎಲ್ಲ ರಾಜಯೋಗಗಳು ಪ್ರತ್ಯೇಕವಾಗಿ ಭಿನ್ನ ವಿಭಿನ್ನ ಫಲಗಳನ್ನು ಪ್ರದಾನ ಮಾಡಲಿದ್ದು, ಕೆಲಕಡೆಗಳಲ್ಲಿ ಅತ್ಯಂತ ಶುಭಕರವು ಮತ್ತು ಕೆಲಕಡೆಗಳಲ್ಲಿ ವಿಶೇಷ ಎಚ್ಚರಿಕೆಯ ಫಲಗಳನ್ನು ಪ್ರದಾನ ಮಾಡಲಿವೆ. ಆದಾಗ್ಯೂ ಇಲ್ಲಿ ವಿಶೇಷವೆನ್ನುವಂತೆ ಈ ಐದು ಗ್ರಹಗಳು ಒಟ್ಟಿಗೆ ಗೋಚರಿಸುವ ಮೂಲಕ ಪಂಚಗ್ರಹಿ ಯೋಗದ ಮೂಲಕ ಬಹುತೇಕ ಶುಭ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿವೆ. ಹಾಗಾದರೆ ಬನ್ನಿ, ಇಲ್ಲಿ ಪ್ರಸ್ತುತ ಮೀನರಾಶಿಯಲ್ಲಿ ಒಟ್ಟು ಐದು ಗ್ರಹಗಳ ಸಂಯೋಜನೆಯಿಂದಾಗಿ ರೂಪುಗೊಂಡಿರುವ ಪಂಚಗ್ರಹಿ ಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಪ್ರಸ್ತುತ ರೂಪುಗೊಂಡಿರುವ ಪಂಚಗ್ರಹಿ ವಿಶೇಷ ರಾಜಯೋಗವು ಗುರುವಿನ ರಾಶಿ ಮೀನರಾಶಿಯಲ್ಲಿ ಅಂದರೆ ನಿಮ್ಮ ಪ್ರಥಮ ಭಾವವನ್ನು ಪ್ರಭಾವಿತಗೊಳಿಸಲಿದೆ. ಇಲ್ಲಿ ನಿಮ್ಮ ಪ್ರಥಮ ಭಾವದಲ್ಲಿ ರೂಪುಗೊಂಡಿರುವ ಈ ಯೋಗವು ಇಲ್ಲಿ ಮೊಟ್ಟ ಮೊದಲಿಗೆ ನಿಮ್ಮ ಮಾನ ಸಮ್ಮಾನವನ್ನು ಹೆಚ್ಚಿಸಲಿದೆ. ಇಲ್ಲಿ ಗ್ರಹಗಳ ರಾಜನಾಗಿರುವ ಸೂರ್ಯದೇವನು ಬುಧ ಮತ್ತು ಶುಕ್ರದೇವನೊಂದಿಗೆ ಯುತಿಯನ್ನು ಹೊಂದಿರುವುದರು ನಿಮ್ಮ ಪ್ರಖರತೆಯನ್ನು ಹೆಚ್ಚಿಸಲಿದೆ. ಇಲ್ಲಿ ನೀವು ಅತಿಯ ಊರ್ಜೆಯಿಂದ ಕಂಗೊಳಿಸಬಹುದಾಗಿದೆ. ಈ ಎಲ್ಲದರ ಜೊತೆಗೆ ಈ ಅವಧಿಯಲ್ಲಿ ನಿಮಗೆ ನಿಮ್ಮ ಸಂತಾನ ಪಕ್ಷದ ಕಡೆಯಿಂದಲೂ ವಿಶೇಷ ಖುಷಿಯ ಪ್ರಾಪ್ತಿ ಉಂಟಾಗಬಹುದಾದ ಯೋಗವಿರಲಿದೆ. ಜತೆಗೆ ಇಲ್ಲಿ ಸಂತಾನ ಪ್ರಾಪ್ತಿಯ ಯೋಗವೂ ಕೂಡ ಇರಲಿದೆ. ಇಲ್ಲಿ ಯಾತ್ರೆಗಳ ಕುರಿತಾಗಿ ಹೆಚ್ಚು ಆಸಕ್ತಿ ಇರುವ ಜಾತಕದವರು ಈ ಅವಧಿಯಲ್ಲಿ ಹೆಚ್ಚು ಹೆಚ್ಚು ಯಾತ್ರೆಗಳನ್ನು ಕೈಗೊಳ್ಳುವ ಅವಕಾಶಗಳು ಕೂಡ ಲಭಿಸಲಿವೆ.
ಇಲ್ಲಿ ಯಾರು ರಾಜಕೀಯ ಕ್ಷೇತ್ರದಲ್ಲಿದ್ದಾರೋ ಅಥವಾ ಯಾರು ಸಾಮಾಜಿಕ ಜೀವನದಲ್ಲಿ ಇರುವರೋ ಅವರಿಗೆ ಹೆಚ್ಚು ಲಾಭವನ್ನು ತಂದುಕೊಡಲಿದೆ. ಪದ ಪ್ರತಿಷ್ಠೆಯನ್ನು ಹೊಂದುವ ವಿಶೇಷ ಅವಕಾಶದ ಪ್ರಾಪ್ತಿ ಈ ಅವಧಿಯಲ್ಲಿ ಹಲವು ಜಾತಕದವರು ಪಡೆದುಕೊಳ್ಳಲಿದ್ದಾರೆ. ಅಲ್ಲದೆ ಇಲ್ಲಿ ಯಾರು ತಮ್ಮ ಕರ್ಮಗಳನ್ನು ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡುವರೋ ಅವರಿಗೆ ಈ ಅವಧಿಯಲ್ಲಿ ವಿಶೇಷ ಸಫಲತೆ ಖಂಡಿತ ಲಭಿಸಲಿದೆ. ಇಲ್ಲಿ ನಿಮಗೆ ಉನ್ನತಿಯ ಹಲವು ಅವಕಾಶಗಳು ಲಭಿಸುವುದರೊಂದಿಗೆ ಜನರಿಂದಾಗಿ ನಿಮಗೆ ಹೆಚ್ಚು ಪ್ರೋತ್ಸಾಹವೂ ಕೂಡ ಸಿಗಲಿದೆ. ಇಲ್ಲಿ ಯಾರ ವ್ಯಾಪಾರ ಯಾತ್ರೆಗಳೊಂದಿಗೆ ಬೆಸೆದುಕೊಂಡಿವೆಯೋ ಅಂತಹ ಜಾತಕದವರು ಈ ಅವಧಿಯಲ್ಲಿ ಧನವಂತರಾಗುವ ಯೋಗವೂ ಕೂಡ ಪ್ರಬಲವಾಗಿರಲಿದೆ. ಇಲ್ಲಿ ನಿಮ್ಮ ಬುದ್ಧಿಶಕ್ತಿಯಲ್ಲಿಯೂ ವೃದ್ಧಿ ಉಂಟಾಗಲಿದೆ. ಅಲ್ಲದೆ ಇಲ್ಲಿ ನಿಮ್ಮ ವಿಶ್ಲೇಷಣಾತ್ಮಕ ಕ್ಷಮತೆಯೂ ಕೂಡ ಅಧಿಕ ಪ್ರಭಾವಶಾಲಿಯಾಗಿರಲಿದೆ. ಇಲ್ಲಿ ಒಟ್ಟು ಐದು ಗ್ರಹಗಳು ಒಂದೇ ರಾಶಿಯಲ್ಲಿ ಗೋಚರಿಸಲಾಗಿ ಮತ್ತು ಇಲ್ಲಿ ನಿಮ್ಮ ಸ್ವಪರಿಶ್ರಮದಿಂದಾಗಿ ಅಚಲ ಸಂಪತ್ತಿನ ಪ್ರಾಪ್ತಿಯೂ ಕೂಡ ಉಂಟಾಗುತ್ತದೆ. ಈ ಎಲ್ಲ ಕಾರಣಗಳಿಂದಾಗಿ ಇಲ್ಲಿ ನಿಮ್ಮ ಧನವೃದ್ಧಿಯೂ ಕೂಡ ಉಂಟಾಗುತ್ತದೆ. ಇಲ್ಲಿ ನೀವು ಹೆಚ್ಚು ಪ್ರಖರತೆ ಹೊಂದುವುದರೊಂದಿಗೆ ಇತರ ಸಹಾಯಕ್ಕೂ ಇಲ್ಲಿ ನೀವು ಧಾವಿಸುವ ಗುಣವನ್ನು ಹೊಂದಿರಲಿದ್ದೀರಿ. ಇಲ್ಲಿ ರಾಹು ಗ್ರಹದ ನಕಾರಾತ್ಮಕತೆ ಇರಲಿದೆಯಾದರೂ ಇಲ್ಲಿ ಹೆಚ್ಚು ಶುಭ ಗ್ರಹಗಳ ಸಂಯೋಜನೆಯಿಂದಾಗಿ ರಾಹುವಿನ ನಕಾರಾತ್ಮಕತೆಯೂ ಕೂಡ ಖಂಡಿತ ಶಮನಗೊಳ್ಳಬಹುದಾಗಿದೆ. ಬದಲಿಗೆ ಇಲ್ಲಿ ರಾಹು ಗ್ರಹವು ಶುಕ್ರನೊಂದಿಗೆ ಸೇರಿ ವಿಶೇಷ ಫಲಗಳನ್ನು ಪ್ರದಾನ ಮಾಡಬಹುದಾಗಿದೆ. ಈ ಅವಧಿಯಲ್ಲಿ ಯಾರೂ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಂದ ಬಳಲುತ್ತಲಿದ್ದಾರೋ ಅವರು ಈಗ ಅನಾರೋಗ್ಯ ಸಮಸ್ಯೆಗಳಿಂದ ಹೊರಬರಲು ಖಂಡಿತ ಸಮಯ ಸಹಕಾರಿಯಾಗಿರಲಿದೆ. ಇಲ್ಲಿ ನಿಮ್ಮ ರೋಗ ನಿರೋಧಕ ಶಕ್ತಿಯಲ್ಲಿ ಭರಪೂರ ವೃದ್ಧಿ ಉಂಟಾಗಲಿದೆ. ಈ ಎಲ್ಲದರ ಜೊತೆಗೆ ಇಲ್ಲಿ ನೀವು ಹೆಚ್ಚು ವ್ಯವಹಾರಿಕವಾಗಿ ರೂಪುಗೊಳ್ಳುವುದರೊಂದಿಗೆ ಇಲ್ಲಿ ನೀವು ಹೆಚ್ಚು ಜ್ಞಾನವನ್ನು ಸಹ ಹೊಂದುವಂತೆ ಕಂಡುಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನೀವು ಅನೇಕ ರೀತಿಯ ರಹಸ್ಯಗಳನ್ನು ಭೇದಿಸಬಲ್ಲವರಾಗಿಯೂ ಕಂಡುಬರಲಿದ್ದೀರಿ. ಹೀಗಾಗಿ ಇಲ್ಲಿ ರಾಜಕೀಯದಲ್ಲಿರುವವರು ವಿಶೇಷ ಯಶಸ್ಸಿಗೂ ಇಲ್ಲಿ ಪಾತ್ರರಾಗಲಿದ್ದಾರೆ. ವಿಶೇಷವಾಗಿ ಈ ಅವಧಿಯಲ್ಲಿ ಯಾರು ಹೆಚ್ಚು ಹೆಚ್ಚು ಪರಿಶ್ರಮದಿಂದ ಕೂಡಿರುತ್ತಾರೋ ಅವರು ಹಿಂದೆ ಎಂದೂ ಕಂಡಿರದ ರೀತಿಯ ಸಫಲತೆಯನ್ನ ಈ ಅವಧಿಯಲ್ಲಿ ಹೊಂದಲು ಸಾಧ್ಯವಾಗಲಿದೆ. ಇಲ್ಲಿ ನೀವು ನಿಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅಥವಾ ಯೋಜನೆಗಳಲ್ಲಿ ವಿಶೇಷ ಪುರಸ್ಕಾರವನ್ನು ಹೊಂದಲಿದ್ದೀರಿ. ಈ ಅವಧಿಯಲ್ಲಿ ನೀವು ಹಣವನ್ನು ಉಳಿಸುವುದರ ಜೊತೆಗೆ ಹಣವನ್ನು ಬೆಳೆಸುವ ಕಲೆಯನ್ನ ಕಲಿಯಲಿದ್ದೀರಿ. ಇದು ಇಡೀ ಜೀವಮಾನಕ್ಕೆ ಅನುಕೂಲಕರವಾಗಿ ಸಿದ್ಧಗೊಳ್ಳಲಿದೆ. ಈ ವಿಶೇಷ ಸಮಯದಲ್ಲಿ ನೀವು ಸಂಬಂಧಗಳನ್ನು ನಿರ್ವಹಿಸುವ ಕಲೆಯನ್ನು ಸಹ ಕರಗತ ಮಾಡಿಕೊಳ್ಳುವುದರ ಮೂಲಕ ಸಂಬಂಧಗಳನ್ನು ಸದೃಢಗೊಳಿಸಲಿದ್ದೀರಿ. ಇಲ್ಲಿ ನಿಮ್ಮ ವಿಶೇಷ ಪ್ರಖರತೆಯು ನಿಮ್ಮ ಯಶಸ್ಸಿಗೆ ಕಾರಣವಾಗಿರಲಿದ್ದು, ಇಲ್ಲಿ ಮನೆ ಪರಿವಾರದಲ್ಲಿ ಖಂಡಿತ ಹರ್ಷದಾಯಕ ವಾತಾವರಣ ನಿರ್ಮಾಣಗೊಳ್ಳಲಿದೆ. ಖರ್ಚುಗಳ ತಗ್ಗುವ ಮೂಲಕ ಆರ್ಥಿಕ ಸ್ಥಿತಿ ಸದೃಢಗೊಳ್ಳಲಿದೆ. ಹೀಗಾಗಿ ಇಲ್ಲಿ ಸಾಲದಿಂದ ಮುಕ್ತಿ ಹೊಂದುವುದರ ಜೊತೆಗೆ ಆಸ್ತಿ ಖರೀದಿಯ ಯೋಗ ನಿಮ್ಮದಾಗಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಈ ವಿಶೇಷ ಸಮಯವು ನಿಮ್ಮ ಪಾಲಿಗೆ ಖಂಡಿತ ಫಲಪ್ರದವಾಗಿರಲಿದ್ದು, ಇಲ್ಲಿ ಸಮಯಕ್ಕನುಗುಣವಾಗಿ ನೀವು ನಿಮ್ಮ ದಿನಚರಿಯನ್ನು ರೂಪಿಸಿಕೊಂಡು ಮುನ್ನಡೆಯುವುದು ಉತ್ತಮವಾಗಿರಲಿದೆ. ವೀಕ್ಷಕರೇ, ಇಲ್ಲಿ ನಿರ್ಮಾಣಗೊಳ್ಳಲಿರುವ ಪಂಚಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳ ಕುರಿತಾಗಿರುವ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.